ರಾಜ್ಯದ ಆಡಳಿತ ಪಕ್ಷದಲ್ಲಿ ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಅನ್ನುವ ಚರ್ಚೆಗಳ ಮಧ್ಯದಲ್ಲಿ ಆರ್ ಅಶೋಕ್ ವಿಪಕ್ಷ ನಾಯಕರು ಹೇಳಿದ್ರು, ಈ ಸಲ ದಸರಾ ಉದ್ಘಾಟನೆಯನ್ನ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮಾಡೋದೇ ಇಲ್ಲ ಅಂತ, ಅರ್ಥಾತ್ ಮುಖ್ಯಮಂತ್ರಿ ಬದಲಾವಣೆಯಾಗತ್ತೆ ಅಂತ ಹೇಳಿದ್ರು. ಇವತ್ತು ಸಿಎಂ ಡಿಸಿಎಂ ಇಬ್ಬರು ಮೈಸೂರಿನಲ್ಲಿದ್ದರು. ಮೈಸೂರಿನಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಕೈ ಹಿಡಿದು ಎತ್ತಿ ನಾವಿಬ್ಬರು ಒಗ್ಗಟ್ಟಾಗಿದ್ದೀವಿ, ತಂದಿಡ ಪ್ರಯತ್ನ ಮಾಡಬೇಡಿ ಅಂದರು. ದಸರಾ ಉದ್ಘಾಟನೆ ನಾನೇ ಮಾಡ್ತೀನಿ ಅಂದ್ರು. 5 ವರ್ಷ ಬಂಡೆಯಂತೆ ಈ ಸರ್ಕಾರ ಇರುತ್ತೆ ಅಂದ್ರು. ಡಿ.ಕೆ. ಶಿವಕುಮಾರ್ ಅವರ ಕೈ ಹಿಡಿದು ಎತ್ತಿ ನಾವಿಬ್ರು ಚೆನ್ನಾಗಿದ್ದೀವಿ, ನಮ್ಮಿಬ್ಬರ ಮಧ್ಯೆ ತಂದಾಕೋ ಪ್ರಯತ್ನ ಮಾಡಿದ್ರೆ ಆಗೋದಿಲ್ಲ, ನಮ್ಮ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ 5 ವರ್ಷ ಬಂಡೆ ಇದ್ದಂಗಿರುತ್ತೆ ಅಂದ್ರು.
ನಾವಿಬ್ರು ಚೆನ್ನಾಗಿದ್ದೀವಲ್ವ? ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದ್ದಾರೆ?
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ತಂದಾಕುವಂತ ಕೆಲಸ, ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದ್ದಾರೆ?
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ತಂದಾಕುವಂತ ಕೆಲಸ, ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದ್ದಾರೆ?
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ತಂದಾಕುವಂತ ಕೆಲಸ, ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದ್ದಾರೆ?
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ತಂದಾಕುವಂತ ಕೆಲಸ, ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದ್ದಾರೆ?
ನಾವು
ವಿಪಕ್ಷ ನಾಯಕ ಆರ್ ಅಶೋಕರ ಹೇಳಿಕೆಯಾಗಿತ್ತು, ಈ ಸಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ದಸರಾ ಉದ್ಘಾಟನೆ ಮಾಡೋದಿಲ್ಲ ಅಂತ, ನಾನೇ ಮಾಡ್ತೀನಿ ಅಂದ್ರು ಸಿದ್ದರಾಮಯ್ಯನವರು. ಬಿಜೆಪಿ ಅವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು ಅಂದ್ರು. ನಮ್ಮ ರಾಜ್ಯ ಸರ್ಕಾರ 5 ವರ್ಷ ಬಂಡೆಯಂತೆ ಗಟ್ಟಿಯಾಗಿರುತ್ತೆ ಅಂದ್ರು.
ಬಿಜೆಪಿಯವರು ಇದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಇವನು ಚೆನ್ನಾಗೇ ಇದ್ದೀವಿ.
ಒಂದ್ ನಿಮಿಷ ಸರ್, ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಇರಿ ಸರ್.
ಶಿವಕುಮಾರ್ಗೂ ಹೇಳಿದಾರಂತೆ,
ಯಾರು
ನೀವವರು ಚೆನ್ನಾಗಿದ್ದೀರಿ ಹೇಳ್ತಾರೆ.
ಅವ್ರಿಗೂ ಭವಿಷ್ಯ ನುಡ್ದಿದ್ದೀನಿ ಅಂತಂದರು.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ ಎಷ್ಟು ಸಾರಿ ಗೆದ್ದು ಸೋತಿರೋದು? ಎಷ್ಟು ಸಾರಿ ಸೋತಿರೋದು?
ಯಾರು ಶ್ರೀರಾಮುಲು ಸರ್?
ಹಾ, ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಏನ್ ನಿಮ್ಮಿಬ್ಬರ ನಡುವೆ ತಂದಾಗ ಪ್ರಯತ್ನ
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ, ನೀವಿಬ್ರು ಸರ್, ನೀವಿಬ್ರು ಅಲ್ಲ, ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ. ಯಾಕಂದ್ರೆ ಅವ್ರ
ನಾವಿಬ್ರು ಚೆನ್ನಾಗಿದೀವಲ್ವಾ?
ಸರ್ ತಂದಾಕುವಂತ ಕೆಲಸ, ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ ಏನಾದ್ರು
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ. BJP ಇದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ.
ಇದು Asianet news network ಪ್ರಸ್ತುತಿ.